ಇದು ನಮ್ಮ ಗ್ರಾಮ ಹಿರೇಗೌಡನ ಕೊಪ್ಪಲು. ತುಂಬ ಕಾಮೆಂಟ್ಸಲ್ಲಿ ಮಾಗಡಿ ವೆಂಕಟೇಶಣ್ಣವರು ನಿಮಗೆ ಹೇಗೆ ಪರಿಚಯ ಅಂತ ತುಂಬ ಕಾಮೆಂಟ್ಸ್ ಬರ್ತವೆ. ಅದರಲ್ಲಿ ಒಂದು ಸ್ಕ್ರೀನ್ ಶಾಟು ಕುಮಾರಣ್ಣವ್ರದ್ದು, ಕೆಂಪಣ್ಣ ಮಾಗಡಿ ವೆಂಕಟೇಶಣ್ಣ ಹೆಂಗೆ ನಿಮಗೆ ಪರಿಚಯ ಅಂತ ಅಂದ್ಬಿಟ್ಟು. ಮಾಮೂಲಿ ಈಗ ಹೊಸ ನಂಬರ್ಗಳು ಫೋನ್ ಕಾಲು ಯಾವ ಥರ ಬರುತ್ತೋ ಅದೇ ಥರ ಒಂದು ಫೋನ್ ಕಾಲ್ ಬರುತ್ತೆ. ಅಲ್ಲಿ ಅಣ್ಣರು ನಾವು ಹಿಂಗೆ ಮಾಗಡಿಯವರು ಅಂತ ಹೇಳ್ತಾರೆ. ನಮಗೂ ಅಲ್ಲೇ ಪರಿಚಯ, ಮೊದಲ ಪರಿಚಯ ಅಲ್ಲೇ ಆಗುತ್ತೆ. ಅದಾದಮೇಲೆ ವೆಂಕಟೇಶಣ್ಣವರು ಮನೆಗೆ ಒಂದು ಸಲ ಮೊದಲು ಇನ್ವೈಟ್ ಮಾಡ್ತಾರೆ. ಅದಾದಮೇಲೆ ದೇವ್ರ ಫಂಕ್ಷನ್ಗೆ ಇನ್ವೈಟ್ ಮಾಡ್ತಾರೆ. ಅದಾದಮೇಲೆ ಇದು ಮೂರನೇ ಸಲ ಅಣ್ಣರ ಮನೆಗೆ ಹೋಗಿರೋದು. ಇಲ್ಲಿ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದು, ರವಿ ಬ್ರದರು, ನಟಪ್ಪ ಅವರು, ಮತ್ತು ನಮ್ಮ ವಿಜಿ ಬ್ರದರು, ಮತ್ತು ಸ್ವಾಮಿ ಅಣ್ಣ. ನಾವು ಒಟ್ಟು ಐದು ಸೀಟು ಹೋಗಿದ್ದು. ಐದು ಸೀಟಲ್ಲಿ ಅಂದರೆ ನಾವು ಹೋಗೋದಕ್ಕೆಲ್ಲರೂ ಆಲೇ ಅಣ್ಣರು ನಮ್ಮ ಹೋದಾಗೆಲ್ಲ ಇವು ಅಣ್ಣರು ತುಂಬ ಭಟ್ರು, ತುಂಬ ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿಸ್ತಾರೆ. ಇವರು ನಮ್ಮ ಸ್ನೇಹಿತರು ರವಿ ಜಮ್ಮನ ಅವರು, ಇವರು ಮುತ್ತಣ್ಣ ಅವರು. ಚಿಕನ್ನು ಎಲ್ಲ ಆಲೇ ಚಿಕನ್ನು ರೆಡಿಯಾಗಿತ್ತು. ಕಬಾಬು, ಫ್ರೈಯಿ, ಚಿಕನ್ ಬಿರಿಯಾನಿ, ಮತ್ತು leg piece fry, leg piece ಎಲ್ಲ ರೆಡಿ ಮಾಡಿದರು. ತುಂಬ ಸಖತ್ತಾಗಿತ್ತು ಊಟ. ಇಲ್ಲಿಂದ ಹೇಳಮ್ಮ, ಇದು ಐದನೇ ಫ್ಲೋರು. ಐದನೇ ಫ್ಲೋರಲ್ಲಿ ಅಂದರೆ ಇದು ಊಟ ಮಾಡೋ ಅಂಥ ಟೇಬಲ್ಲು ಐದನೇ ಫ್ಲೋರಲ್ಲಿ. ಇದ್ರ ಪಕ್ಕನೇ ಸ್ವಿಮ್ಮಿಂಗ್ ಪೂಲ್ ಕೂಡ ಇರೋದು. ಅದೇ ನೀವು ಸ್ಟಾರ್ಟಿಂಗ್ ಹೋಗಿದ್ದಾಗ ನಾನು ಐದನೇ ಫ್ಲೋರಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತೆ ಅಂತ ಅಂದ್ಬಿಟ್ಟು ವೀಡಿಯೋಸ್ ಮಾಡಾಕಿದ್ದೆ. ಇಲ್ಲಿ ಮಾಮೂಲಿ ಹೊಸ ಮನೆ ಮೋಲ್ಡ್ ದಿನವೂ ವೆಂಕಟೇಶಣ್ಣವರು ಬಂದಿದ್ದರು. ಮತ್ತು ಅದಕ್ಕೆ ಮೊದಲು ಹಳೆ ಮನೆ ಅಲ್ಲಿಗೂ ಒಂದು ಸಲ ಬಂದಿದ್ದರು. ಆಮೇಲೆ ಇಯರ್ ಎಂಡು ಪಾರ್ಟಿ ಏನು ಇಯರ್ ಎಂಡ್ ಇದಿತ್ತು, ಆವಾಗಲೂ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೆ. ಅದು ಮೂರು ಸಲ ಅಣ್ಣವರು ನಮ್ಮೂರಿಗೆ ಬಂದಿರೋದು. ನೋಡಿ ಅಲ್ಲಿ ಆ ಮೆಟ್ಲು ಇಳಿಯತ್ತವು ಒಂಥರ ನಾವೇ ಅಲ್ಲಿ ಅದೇನೋ ಅದೇನೋ ಮಾಲ್ಡೇಸು ಅಂತಾರಲ್ಲ ಆ ಥರ ಚಿತ್ರ, ಅಲ್ಲೇ ಇದ್ದೀವೇನೋ ಅನ್ನೋ ಥರ ಫೀಲ್ ಬರುತ್ತೆ. ಆ ಥರ ಎಲ್ಲ ಸಖತ್ತಾಗೈತೆ ಮೆಟ್ಲು. ಆಮೇಲೆ ಲಿಫ್ಟು, ಲಿಫ್ಟು ಫಸ್ಟ್ ಫ್ಲೋರಿಂದನೂ ಐದನೇ ಫ್ಲೋರ್ ತನಕನೂ ಲಿಫ್ಟ್ ವ್ಯವಸ್ಥೆ ಐತೆ. ಆಮೇಲೆ ಮಾಮೂಲಿ ಮೆಟ್ಲು ಇರುತ್ತೆ. ಕಬ್ಬು ಕಬ್ಬು ನಮ್ಮ ಗೆಳೆಯ ಕಬ್ಬು ಹಿಡ್ಕೊಂಡು ಆಟ ಆಡ್ತಾವನೆ ಅವನು. ಇದು ಅದೇ ಮಾಲ್ಡೇಸ್ ಆ ಥರ ಚಿತ್ರ. ಅಲ್ಲೆಲ್ಲ ಫೋಟೋ ಎಲ್ಲ ತಗೊಂಡು ಇದು ಮಧ್ಯ ಹಾಲು, ಎರಡನೇ ಫ್ಲೋರ್ ಹಾಲು ಆ ಥರ ಕಾಣ್ತಾ ಇರೋದು. ಇದೇ ನೋಡಿ ಮಾಗಡಿ. ಮಾಗಡಿಲಿ ಐದು ಫ್ಲೋರು ಮನೇನ ವೆಂಕಟೇಶಣ್ಣವರು ಮಾತ್ರ ಅಂತ ಕಟ್ಸಿರೋದು. ಅದ್ರ ಮೇಲ್ಗಡೆ ಇದು ಹೋಗಿರೋದು ಆರನೇ ಫ್ಲೋರು, ಅದು ನಾನು ಹೋಗಿದ್ದು. ಅಲ್ಲಿ ಬರೀ ಒಂದು ನೀರಿನ ಟ್ಯಾಂಕು ಈ ಥರ ಇರ್ತಾವಲ್ಲ ಆ ಥರ. ಇವರು ಬಾವರು ನಾಗರಾಜಣ್ಣರು, ರವಿಯವರು, ತ ಮುತ್ತರಾಜಣ್ಣರು, ಇವರು ಅವ್ರ ತಂಗಿ ಯಜಮಾನ್ರು. ಇವರು ಈ ಕಡೆ ಇರೋರು, ಫಸ್ಟು ಕಾಣ್ತಾ ಇರೋರು. ಮಾಮೂಲಿ ವೆಂಕಟೇಶಣ್ಣವ್ರ ಮನೆ, ಅವರ ತಮ್ಮರಾದಂಥ ಗಿರೀಶಣ್ಣವ್ರ ಮನೆ, ಮತ್ತು ಅವ್ರ ತಂಗಿಯವ್ರ ಮನೆ ಎಲ್ಲ ಇಲ್ಲೇ ಪಕ್ಕ ಪಕ್ಕನೇ ಇರೋದು. ಆಮೇಲೆ ಇನ್ನೊಂದು ಅಂದರೆ ನಮ್ಮನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿದ್ದು ವೆಂಕಟೇಶಣ್ಣ ತುಂಬ ಪ್ರೀತಿಯಿಂದ ಆತ್ಮೀಯತೆಯಿಂದ ನಮ್ಮನ್ನು ಒಂದು ಅಲ್ಲಿ ಮನೆಗೆ ಕರೆಸೋದಾಗಲಿ, ನಮ್ಮ ಮನೆಗಳಿಗೆ ಬರೋದಾಗಲಿ ಈ ಥರ ತೋರ್ತಾರಲ್ಲ, ತುಂಬ ಖುಷಿಯಾಗುತ್ತೆ. ಅಂದರೆ ಆ ಗುಣಕ್ಕೆ ವೆಂಕಟೇಶಣ್ಣವರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಆಮೇಲೆ ವೆಂಕಟೇಶಣ್ಣವರ ತಾಯಿ ಅವರು ತಾಯಿಯವರು ಅಮ್ಮ ನೋಡಿ ಇಲ್ಲೇ ನಿಂತಿದ್ದಾರೆ. ಸೇಮ್ ಈಗ ನಮ್ಮ ಅಪ್ಪ ಅಮ್ಮ ಹೆಂಗಿರ್ತಾರೆ ನಮ್ಮ ಹಳ್ಳಿ ಕಡೆ ಹಾಗೆ ಸಿಂಪಲ್ ಆಗಿದ್ದಾರೆ. ಅಮ್ಮರಾಗಲಿ ಅವರ ಅಪ್ಪಾಜಿ ಅವರಾಗಲಿ ಎಲ್ಲ ಬಂದಿದ್ದರು, ನೋಡ್ದು ತುಂಬ ಖುಷಿ ಆಯಿತು. ಇದು ಬಾಡಿ ವೆಯ್ಟ್ಲೆಸ್ಗೂ ಅಂದರೆ ಬೆಳಗ್ಗೆ ಟೈಮು ಜಿಮ್ ಮಾಡೋದು, ಅದಕ್ಕೋಸ್ಕರ ಈಗ ಇದು ತರಿಸ್ಕೊಂಡಿರೋದಂತೆ ಹೊಸ್ದಾಗಿ. ತುಂಬ ಖುಷಿ ಆಯಿತು. ಅದು ಅಲ್ಲದೆ ಈಗ ನಮ್ಮ ಬೆಸಗರಹಳ್ಳಿ ಪ್ರೇಮ್ ಸರ್ದು ಹಾಡು ತುಂಬ ಹಿಟ್ಟಾಗೈತೆ, ಅದನ್ನು ಹಾಕಿದ್ರು ಕೊನೆಯಲ್ಲಿ ಎಲ್ಲ ಅದನ್ನು ಸಂಭ್ರಮಿಸ್ತಾ ಇರೋದು ಸ್ನೇಹಿತರು. ಅದೇ ಮೊದಲೇ ಹೇಳಿದ್ನಲ್ಲ ಹಂಗೆ ಅವರು ನಮ್ಮ ಸ್ವಾಮಿಣ್ಣ, ವಿಜಯಣ್ಣ ಮತ್ತು ರವಿ ಬ್ರದರು, ನಟಪರು, ನಾನು ಐದು ಸೀಟು ನಾವು ಹೋಗಿದ್ದು.